ಐದು ಗ್ಯಾರಂಟಿಗಳನ್ನ ಈಡೇರಿಸಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಯಾರಿಗೋಸ್ಕರ ಇರೋದು? ಮಹಿಳೆಯರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ. ಇದು ಹೊಟ್ಟೆ ಉರಿ ಬಿಜೆಪಿಯವರಿಗೆ. ಇವ್ರಿಗೆಲ್ಲ ಕೊಟ್ಬಿಡ್ತಾ ಇದ್ದಾರಲ್ಲ, ಬಡವರು ಕೊಡ್ತಾ ಇದ್ದಾರಲ್ಲ ಅನ್ನೋ ಹೊಟ್ಟೆ ಉರಿ. ಅದಕ್ಕೋಸ್ಕರ Siddaramaiah ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು. Siddaramaiah ಹಿಂದೂ ವಿರೋಧಿ. ಇವರು ಎಷ್ಟು ಮಟ್ಟಿಗೆ ಮಾರ್ಗೆಟ್ಟವರು ಅಂತಂದ್ರೆ, ನನ್ನ ಹೆಸರಿನಲ್ಲಿ ಆರ್ಟಿಕಲ್ Siddaramaiah ಹಿಂದೂಗಳ ಓಟೇ ಬೇಡ ಅಂತ ಹೇಳಿದ್ರು ಅಂತ ಹೇಳಿದ್ರು. ಹಿಂದೂಗಳ ಓಟೇ ಬೇಡ ಅಂತ ಹೇಳಿದ್ರು. ನಾನು ಅವ್ರು ಯಾರಂತ ಪತ್ತೆ ಹಚ್ಚಪ್ಪ, ಅವ್ರ ಮೇಲೆ ಕೇಸ್ ಹಾಕಿ ಅಂತ ಹೇಳಿದ್ದೀನಿ. ಬೇಕು ಅಂತ ಅವರೇ ಮಾಡಿರೋದು. ಎಂಥ ಸುಳ್ಳುಗಾರರು ಇವರು, ಎಂಥ ಮೋಸಗಾರರು ಇವರು. ಇವರು ಓಟ್ ಹಾಕ್ತೀರಾ? ಈಗ ಏನ್ ಹೇಳ್ತಾ ಇದ್ದಾರೆ? ಗ್ಯಾರಂಟಿಗಳು ಲೋಕಸಭಾ ಚುನಾವಣೆ ಆದ ನಂತರ ನಿಲ್ಲಿಸ್ಬಿಡ್ತಾರೆ, ಲೋಕಸಭಾ ಚುನಾವಣೆ ಆದ ನಂತರ ನಿಲ್ಲಿಸ್ತಾರೆ. ಇವತ್ತು ನಾನು ನಿಮ್ಮೆಲ್ಲರಿಗೂ ಕೂಡ ಭರವಸೆ ಕೊಡ್ತೀನಿ, ಯಾವ ಕಾರಣಕ್ಕೂ ನಿಲ್ಲಿಸಲ್ಲ. ಎಷ್ಟೇ ದುಡ್ಡು ಖರ್ಚಾಗಲಿ, ಎಷ್ಟೇ ದುಡ್ಡು ಖರ್ಚಾಗಲಿ, ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ, ಇವುಗಳನ್ನೆಲ್ಲವೂ ಕೂಡ ಮುಂದುವರಿಸ್ತೇವೆ. ನಾವು ಯಾವತ್ತು ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳೋರಲ್ಲ. ಬಿಜೆಪಿಗೂ ಕಾಂಗ್ರೆಸ್ಗೂ ಇರ್ತಕ್ಕಂಥ ವ್ಯತ್ಯಾಸ, ನಾವು ನುಡಿದಂತೆ ನಡೆದಿದ್ದೇವೆ, ಅವರು ನುಡಿದಂತೆ ನಡೀಲಿಲ್ಲ. ಜನರಿಗೆ ಸುಳ್ಳು ಹೇಳಿದ್ದಾರೆ. ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ, ಈ ಬಿಜೆಪಿಯವರಿಗೆ ಮನೆ ದೇವರು ಯಾವ್ದು ಗೊತ್ತಾ? ಸುಳ್ಳು. ಸುಳ್ಳೇ ಅವ್ರ ಮನೆ ದೇವರು.